ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ಭಾಗವತ ಕಥಾಧಾರೆಯಲ್ಲಿ ಇವತ್ತು ನಾನು ಕಾಳಿಯನ ಗರ್ವಭಂಗವನ್ನು ಹೇಳ್ತಕ್ಕಂತಹ ಕಥೆಯನ್ನು ಹೇಳ್ತೇನೆ. ಈಗ ಏನಾಯಿತು, ಕೃಷ್ಣ ಒಂದಲ್ಲ ಒಂದು ಮಹಿಮೆಯನ್ನು, ಪವಾಡಗಳನ್ನು ತೋರಿಸ್ತಾ ಇದ್ದಾನೆ. ಶ್ರೀಕೃಷ್ಣನ ಮಹಿಮೆಯನ್ನು ಪರೀಕ್ಷೆ ಮಾಡಲಿಕ್ಕೆ ಅಂತಾನೆ ಬ್ರಹ್ಮ ಏನು ಮಾಡ್ತಾನೆ, ಗೋಪಾಲಕರು ಮೇಯಿಸಲಿಕ್ಕೆ ಕರ್ಕೊಂಡು ಬರ್ತಕ್ಕಂತಹ ಹಸುಗಳನ್ನೆಲ್ಲ ತೆಗೆದುಕೊಂಡು ಹೋಗಿದ್ದನ್ನೆಲ್ಲ ಅದು ಮಾಯ ಮಾಡಿಬಿಡ್ತಾನೆ. ಗೊತ್ತು, ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಆಮೇಲೆ ಕೃಷ್ಣ ಅವುಗಳನ್ನ ಹುಡ್ಕಕ್ಕೆ ಹೋಗ್ತಾನೆ, ಅದೆಲ್ಲೂ ಸಿಗಲೇ ಇಲ್ಲ ಅಂತ ವಾಪಸ್ ಬಂದು ನೋಡ್ರೆ ಗೋಪಾಲಕರೇ ಮಾಯ. ಸರಿ, ಕೃಷ್ಣ ಅವರೆಲ್ಲರ ಥರನೇ ತಾನೇ ಈ ಗೋಪಾಲಕರ ಥರನೇ ರೂಪಧಾರಣೆ ಮಾಡಿಕೊಂಡು ಗೋಕುಲಕ್ಕೆ ಹೋಗ್ತಾನೆ. ಹೀಗೆ ಬದುಕು ಎಂದಿನಂತೆ ಮುಂದುವರ್ಕೊಂಡು ಹೋಗುತ್ತೆ. ಆದರೆ ಬ್ರಹ್ಮನ ಅವಸ್ಥೆ ತೀರಾ ದುರವಸ್ಥೆ ಆಗಿ ಹೋಗ್ಬಿಡುತ್ತೆ. ಯಾಕೆಂದರೆ ಅವನು ತಾನು ಅಪಹರಿಸಿರ್ತಕ್ಕಂತಹ ಗೋವಳರು ಗೋವುಗಳನ್ನ ತನ್ನ ಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ. ಆದರೆ ಮಹಾದ್ವಾರದಲ್ಲಿ ಕಾವಲ್ ಭಟ್ರು ಅವನನ್ನು ತಡೆದು ನಿಲ್ಲಿಸ್ತಾರೆ. ಯಾರು ಸ್ವಾಮಿ ನೀವು, ಯಾಕೆ ಹೀಗೆ ನಮ್ಮ ಲೋಕದ ಒಡೆಯನ ವೇಷ ಹಾಕಿಕೊಂಡಿದ್ದೀರಾ ಅಂತ ಕೇಳ್ತಾರೆ. ಬ್ರಹ್ಮ, ವೇಷ? ನಾನು ವೇಷ ಹಾಕಿದವನಂತೆ ಕಾಣುತ್ತೇನೇನು, ನಾನು ಈ ಲೋಕದ ಒಡೆಯ ಬ್ರಹ್ಮ ಅಂತ ಹೇಳ್ತಾನೆ. ಕಾವಲ್ ಭಟ್ರು ನಗ್ತಾರೆ. ನಮ್ಮ ಸ್ವಾಮಿ ಒಳಗೆ ಒಡ್ಡೋಲಗದಲ್ಲಿ ವಿರಾಜಮಾನರಾಗಿದ್ದಾರೆ, ಈಗ ತಾನೇ ನಾವೇ ನೋಡ್ಕೊಂಡ್ಬಂದಿದ್ದೇವೆ, ನೀವು ಯಾರೋ ಅಸುರರ ಕಡೆಯವ್ರು ಇರಬೇಕು, ಮತ್ತು ಈ ಹುಡುಗರು ಯಾರು, ಈ ಹಸು ಕರುಗಳು, ಇವೆಲ್ಲ ಏನ್ ಕತೆ, ಗೋವಳ ಗುಂಪು ನಮ್ಮ ಸ್ವಾಮಿಯ ವೇಷದಿಂದ ಬಂದಿದ್ಯಾ, ಮರ್ಯಾದೆಯಿಂದ ಹೋಗ್ತೀಯೋ ಒದ್ದು ಹೊರಗೆ ಹಾಕಬೇಕು ಅಂತ ಕೇಳ್ತಾರೆ ಕಾವಲ್ ಭಟ್ರು. ಬ್ರಹ್ಮ ಬೆಚ್ಚಿ ಬೀಳ್ತಾನೆ. ಹೇಳಿದ ಮಾತಂತೆ ನಡೆಯೋಕ್ಕೆ ಹೇಸ್ವರಲ್ಲ ಇವರು, ಒದ್ದೆ ಬಿಡ್ತಾರೆ ಬೇಕಾದ್ರೆ. ಕನಿಷ್ಠ ಈ ಗೋವಳರು ಮತ್ತೆ ಅವರ ಮುಂದೆ ಈ ಅಂದರೆ ಅವರ ಒಂದು ಏನು ಗುಂಪಿತ್ತಲ್ಲ, ಗೋವಳರ ಗೋಪಾಲಕರ ಒಂದು ಗುಂಪು, ಅದನ್ನು ಇದ್ ಕಡೆನೇ ಬಿಟ್ಟು ಬಂದ್ಬಿಟ್ಟು ಒಳಗಡೆ ಈ ನಕಲಿ ಬ್ರಹ್ಮನನ್ನು ತರಾಟೆಗೆ ತಗೋತೇನೆ ಅಂತ ಮತ್ತೆ ಯಮುನಾ ನದಿ ತೀರಕ್ಕೆ ಸರೋವರಕ್ಕೆ ಬರ್ತಾನೆ ಬ್ರಹ್ಮ ಎಲ್ಲರನ್ನು ಕರ್ಕೊಂಡು. ಅಲ್ಲಿ ಪರಿಸ್ಥಿತಿ ನೋಡಿ ಅವನಿಗೆ ಭಯ ಆಗುತ್ತೆ. ತಾನು ಮಾಯ ಮಾಡಿರ್ತಾನಲ್ಲ, ಹಸುಗಳನ್ನ ಮಾಯ ಮಾಡಿರ್ತಾನೆ, ಗೋಪಾಲಕರನ್ನೆಲ್ಲ ಮಾಯ ಮಾಡಿರ್ತಾನಲ್ಲ, ಅದೆಲ್ಲ ಗುಂಪು, ಆ ಹಸುಗಳು ಮತ್ತು ಏನು ಗೋಪಾಲಕರು ಎಲ್ಲ ಅಲ್ಲೇನೆ ಯಮುನಾ ನದಿ ತೀರಕ್ಕೆ ಬಂದು ನೋಡ್ತಾನೆ, ಎಲ್ಲ ಅಲ್ಲೇ ಯಥಾವತ್ತಾಗಿವೆ. ಸರಿ, ಗೋವುಗಳೆಲ್ಲ ಮೇಯ್ತಾ ಇವೆ, ಗೋಪಾಲಕರು ಆಟ ಆಡ್ತಾ ಇದ್ದಾರೆ, ಕೃಷ್ಣ ಮರದ ಕೆಳಗಡೆ ಕೂತ್ಕೊಂಡು ಕೊಳಲು ಊದ್ಕೋತಾ ಇದ್ದಾನೆ, ಊದ್ತಾ ಇದ್ದಾನೆ. ಅಯ್ಯೋ ಇದೇನು, ಇವ್ರ್ಯಾರು?
ನನ್ನೊಂದಿಗಿರೋರು ಯಾರು, ಇಲ್ಲಿರೋರು ಯಾರು, ನನಗೇನಾರ ಭ್ರಮೆ ಆಗಿದೆಯಾ ಅಥವಾ ಅಂತ ಯೋಚನೆ ಮಾಡ್ತಾ ಇದ್ದ ಹಾಗೆ ಅವನಿಗೆ ಬ್ರಹ್ಮಂಗೆ ಜ್ಞಾನ ಬರುತ್ತೆ, ಬೆಳಕು ಮೂಡುತ್ತೆ. ಕೃಷ್ಣನನ್ನ ಪರೀಕ್ಷಿಸಕ್ಕೆ ಬಂದಿದ್ದು ನಾನೇ ಪರೀಕ್ಷೆಗೊಳಗಾಗ್ಬಿಟ್ಟೆ, ಅವನಿಗೆ ಕೃಷ್ಣ ಮೋಸ ಮಾಡಕ್ಕೆ ಹೋಗಿ ನಾನೇ ಮೋಸದ ರುಚಿಯನ್ನು ಕಂಡಂಗಾಯ್ತು, ಕೊನೆಗೂ ಕೃಷ್ಣ ಮಾಯೆ ಏನು ಅಂತ ನಂಗೆ ಅರ್ಥವಾಯಿತು ಅಂತ ಹೇಳಿ ತನ್ನಲ್ಲೇ ತಾನು ಅಂದ್ಕೋತಾ ಕೃಷ್ಣನ ಮುಂದೆ ಆ ದಂಡ ಒಂದು ಅಡ್ಡಬಿದ್ದು ನಮಸ್ಕಾರ ಮಾಡ್ತಾನೆ. ಹೇ ಪ್ರಭು, ಸರ್ವಸಾಕ್ಷಿ ಜಗನ್ನಾಯಕನೇ, ನಿನ್ನ ಈ ಪಾದಗಳನ್ನು ಆಶ್ರಯಿಸಿದವರು ಸಂಸಾರವೆಂಬ ಮಾಯಾಸಾಗರದಿಂದ ಪಾರಾಗ್ತಾರೆ ಅನ್ನೋದನ್ನು ನಾನು ತಿಳ್ಕೊಳ್ಳದೆ ನಿನ್ನನ್ನೇ ಪರೀಕ್ಷೆ ಮಾಡಲಿಕ್ಕೆ ನಾನು ಮುಂದಾದೆ. ನನ್ನ ತಪ್ಪನ್ನು ಮನ್ನಿಸು ಸ್ವಾಮಿ, ನೀನು ಗೆದ್ದೆ ನಾ ಸೋತೆ ಅಂತ ಕೃಷ್ಣನನ್ನು ಹೊಗಳ್ತಾನೆ. ಆ ಕ್ಷಣದಲ್ಲಿ ಬ್ರಹ್ಮಲೋಕದಲ್ಲಿರ್ತಕ್ಕಂತಹ ಗೋವಳರು ಗೋವುಗಳ ಸಹಿತವಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಸ್ವರೂಪವನ್ನು ಪಡೀತಾರೆ. ಇದು ಕತೆ. ಹಿಂದಿನ ವಾರ ಹೇಳಿದ್ನಲ್ಲ ನಾನು, ಏನಾಯಿತು ಅಂತ ಅದ್ರದ್ದು ಕತೆ ಇದು. ಒಂದು ದಿವಸ ಬೃಂದಾವನದ ಗೋಪಾಲಕರೆಲ್ಲ ತಮ್ಮ ಗೋವುಗಳನ್ನೆಲ್ಲ ಮೇಯಿಸ್ತಾ ಯಮುನಾ ನದಿ ತೀರಕ್ಕೆ ಹೋಗ್ತಾರೆ. ಇವರ ಅದೃಷ್ಟಕ್ಕೆ ಕಾಲಿಯ ಒಂದು ಸರ್ಪ, ಅದು ಕಾಲಿಯನ ದುರದೃಷ್ಟಕ್ಕೆ ಅದು ಕಾಲಿಂದಿ ಪ್ರದೇಶವಾಗಿರುತ್ತೆ, ಆಯಿತಾ. ಬಡಪಾಯಿಗಳು ಆ ಕಾಲಿಯನ ಪ್ರಕರಣ ಅವ್ರಿಗೆ ಯಾರಿಗೂ ಗೊತ್ತಿರಲ್ಲ, ನೀರಿಗೆ ಇಳಿದು ಬಿಡ್ತಾರೆ. ಒಂದು ಬೊಗಸೆ ನೀರನ್ನ ಎತ್ಕೊಂಡು ಕುಡೀತಾರೆ ಅಷ್ಟೇ. ತತ್ಕ್ಷಣ ಅದು ಸರ್ಪ ಅಲ್ವಾ, ವಿಷ ಆಗ್ಬಿಟ್ಟಿರುತ್ತೆ, ತತ್ಕ್ಷಣ ಸತ್ತೋಗ್ತಾರೆ ಎಲ್ಲರೂ ಕೂಡ. ಕೃಷ್ಣ ಅಷ್ಟು ದೂರದಲ್ಲಿ ನಿಂತ್ಕೊಂಡು ನೋಡ್ತಿರ್ತಾನೆ. ಒಂದು ಹೆಜ್ಜೆ ಮುಂದೆ ಬಂದು ಆ ಶವಗಳನ್ನೆಲ್ಲ ಒಂದೇ ಸಮಯ ದಿಟ್ಟಿಸಿ ನೋಡ್ತಾನೆ. ಕೂಡಲೇ ಅವರೆಲ್ಲ ನಿದ್ರೆ ಮಾಡ್ಕೊಂಡು ಎದ್ದೋರ್ತಾರೆ, ಮೇಲೆ ಎದ್ಬಿಡ್ತಾರೆ. ಕೃಷ್ಣ ಹೇಳ್ತಾನೆ, ಇನ್ಯಾರೂ ನಾನು ಹೇಳುವವರಿಗೆ ನೀರಿಗೆ ಕೈ ಇಡಬೇಡಿ, ನೀರು ವಿಷವಾಗಿದೆ ಅಂತ ಕೃಷ್ಣ ಹೇಳ್ತಾನೆ. ಇದೇನು ಕಾಲಿಯ, ಏನು ಕತೆ ಅಂತಂದರೆ, ಒಂದಾನೊಂದು ಕಾಲದಲ್ಲಿ ಜಗತ್ತು ಸರ್ಪಗಳ ಹಾವಳಿಯಿಂದ ತತ್ತರಿಸಿ ಹೋಗಿತ್ತು. ಆಗ ಜನರೆಲ್ಲ ಸೇರಿ ಸಮಾಲೋಚನೆ ನಡೆಸಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಪ್ರತಿ ಅಮಾವಾಸ್ಯೆಯ ದಿನ ಸರ್ಪಗಳಿಗೆ ಬೇಕಾದಷ್ಟು ಆಹಾರವನ್ನು ಮನುಷ್ಯರು ಒದಗಿಸ್ಕೊಡ್ಬೇಕು, ಸರ್ಪಗಳು ಮನುಷ್ಯರಿಗೆ ತೊಂದರೆ ಮಾಡಬಾರ್ದು ಅಂತ ಒಪ್ಪಂದ ಮಾಡ್ಕೊಂಡ್ಬಿಡ್ತಾರೆ. ಅವಾಗೆಲ್ಲ ಸೇರಿಕೊಂಡು ಸರ್ಪಗಳಿಗೂ ಇದೇ ಬೇಕಾಗಿತ್ತು. ಅವು ಮಾನವರು ತಮಗೆ ಅವ್ರಿಗೆ ನೀಡಿರ್ತಕ್ಕಂಥ ಆಹಾರದ ಒಂದು ಭಾಗವನ್ನು ಗರುಡನ ನೀಡಿ ಅವನ ಭಯದಿಂದ ಬಿಡುಗಡೆ ಹೊಂದ್ಕೊಳ್ತಾರೆ. ಹೀಗೆ ಮನುಷ್ಯರು ಸರ್ಪಗಳಿಂದ, ಸರ್ಪಗಳು ಗರುಡನಿಂದ ತೊಂದರೆಗೆ ಒಳಗಾಗ್ತಕ್ಕಂಥದ್ದು ತಪ್ಪುತ್ತೆ. ಎಲ್ಲರೂ ನೆಮ್ಮದಿಯಿಂದ ಇರ್ತಾರೆ. ಆದರೆ ಕದ್ರುವಿನ ಮಗನಾಗಿರ್ತಕ್ಕಂತಹ ಕಾಲಿಯ ಅಂತಕ್ಕಂಥವನು ಏನು ಮಾಡ್ತಾನೆ, ಗರುಡನಿಗೆ ತನ್ನ ಆಹಾರದಲ್ಲಿ ಪಾಲು ಕೊಡೋಕೆ ಒಪ್ಕೊಳ್ಳಿಲ್ಲ. ಅವನು, ನಾನು ಕೊಡಲ್ಲ ಅವನಿಗೆ ಗರುಡನ ಪಾಲು ಅಂತ ಹೇಳ್ಬಿಡ್ತಾನೆ. ಯಾರೇನು ಬೇಕಾದರೂ ಮಾಡಲಿ, ನಾನಂತೂ ನನ್ನ ಪಾಲಿನ ಆಹಾರವನ್ನು ಯಾರಿಗೂ ಕೊಡಲ್ಲ ಅಂತ ಕಾಲಿಯ ಹೇಳ್ಬಿಡ್ತಾನೆ.
ಇದನ್ನು ಕೇಳಿದ ತಕ್ಷಣ ಗರುಡನ್ ಕೋಪ ಬರತ್ತೆ. ಅದವನೇನು ಮಾಡ್ತಾನೆ, ಸಮಯ ಸಾಧಿಸಿ ಕಾಲಿಯನ ಮೇಲೆ ದಾಳಿ ಮಾಡ್ತಾನೆ. ಕಾಲಿಯನೇನು ಸುಮ್ಮನೆ ಸಾಮಾನ್ಯ ಅಂದ್ಕೊಂಡಿದ್ರೇನು, ಅವನು 1000 ಹೆಡೆಗಳಿರುತ್ತೆ ಕಾಲಿಯನ್ಗೆ. ಹಲ್ಲೆಲ್ಲ ವಿಷ ತುಂಬಿರ್ತಕ್ಕಂಥ, ಮಹಾ ವಿಷ ತುಂಬಿರ್ತಕ್ಕಂಥ ಹಲ್ಲುಗಳು. ಆದ್ರಿಂದ ಅವನು ತನಗೆ ಸಮಾನರಿಲ್ಲ ಅಂತ ಅಂದ್ಕೊಂಡು ಗರುಡನನ್ನೇ ಫೇಸ್ ಮಾಡ್ತಾನೆ, ಎದುರಿಸ್ತಾನೆ. ಗರುಡ ಒಂದು ಬಾರಿ ತನ್ನ ರೆಕ್ಕೆಗಳಿಂದ ಬಲವಾಗಿ ಅವನಿಗೆ ಬಡಿತಾನೆ. ಆ ಹೊಡೆತಕ್ಕೆ ಕಾಲಿಯನ ಧೈರ್ಯ ಎಲ್ಲ ಹುಡುಗೋಗುತ್ತೆ. ಅಯ್ಯೋ ಏನು ಸ್ಟ್ರಾಂಗ್ ಇದ್ದಾನಲ್ಲಪ್ಪ ಗರುಡ ಅಂತ. ಆವಾಗ ಅವನಿಗೆ ಸ್ವಲ್ಪ ಭಯ ಶುರುವಾಗುತ್ತೆ. ಅವನೇನು ಮಾಡ್ತಾನೆ, ಓಡ್ ಹೋಗ್ಬಿಟ್ಟು ವೃಂದಾವನದ ಹತ್ತಿರ ಇರ್ತಕ್ಕಂಥ ಕಾಲಿಂದಿ ನದಿ ಮಡುವಿನಲ್ಲಿ ಆಶ್ರಯ ಪಡಿತಾನೆ. ಯಾಕೆಂದ್ರೆ ಗರುಡ ಕಾಲಿಂದಿ ತಟಕ್ಕೆ ಬರಲ್ಲ ಅಂತ ಅವನಿಗೆ ಗೊತ್ತಿತ್ತು. ಬಹಳ ಹಿಂದೆ ಸೌಭರಿ ಮಹರ್ಷಿಗಳು ಅಂತ ಇದ್ರು. ಅವರು ಇದೇ ಕಾಲಿಂದಿ ತಟದಲ್ಲಿ ತಪಸ್ಸು ಮಾಡ್ತಾ ಇದ್ರು. ಗರುಡ ಆಹಾರ ಹುಡುಕ್ತಾ ಬಂದವನು ನದಿಯಿಂದ ಒಂದು ದೊಡ್ಡ ಮೀನನ್ನು ಎತ್ಕೊಂಡು ತಿಂದು ಬಿಡ್ತಾನೆ. ಮೀನಿನ ಒದ್ದಾಟ ನೋಡಿ ಸೌಭರಿಗಳಿಗೆ ಪಾಪ ತುಂಬ ಬೇಜಾರಾಗುತ್ತೆ, ಎಷ್ಟು ಒದ್ದಾಡ್ತಾ ಇದೆ ಅಂತ ಹೇಳಿ, ಮುಂದೆ ನೀನು ಈ ನದಿ ಜಲಚರಗಳನ್ನ ಹಿಡಿದು ತಿಂದರೆ ನಿನಗೆ ಸಾವಾಗಲಿ ಅಂತ ಶಾಪ ಕೊಟ್ಬಿಡ್ತಾರೆ ಸೌಭರಿ ಮಹರ್ಷಿಗಳು ಗರುಡನ್ಗೆ. ಹಾಗಾಗಿ ಈ ಶಾಪದ ಪರಿಣಾಮವಾಗಿ ಗರುಡ ಅಲ್ಲಿಗೆ ಬರ್ತಿರ್ಲಿಲ್ಲ, ಕಾಲಿಂದಿ ನದಿ ತೀರಕ್ಕೆ ಬರ್ತಿರ್ಲಿಲ್ಲ. ಇದು ಅವನಿಗೆ ಗೊತ್ತಿತ್ತು, ಕಾಲಿಂದಿ ಇವನಿಗೆ ಸರ್ಪಕ್ಕೆ ಗೊತ್ತಿತ್ತು. ಹಾಗಾಗಿ ಅವನೇನು ಮಾಡ್ತಾನೆ, ಕಾಲಿಯ ಇದ್ದಾನಲ್ಲ ಅವನಿಗೆ ಗೊತ್ತಿದ್ರಿಂದ ಅವನು ಏನು ಮಾಡ್ಬಿಡ್ತಾನೆ, ಕಾಲಿಂದಿ ಮಡುವಲ್ಲಿ ಸೇರ್ಕೊಂಡ್ಬಿಡ್ತಾನೆ. ಅವಾಗ ಇಲ್ಲಿ ಗರುಡ ಬರಲ್ಲ ಅಂತ ಗೊತ್ತಾಯ್ತಲ್ಲ, ಹಾಗಾಗಿ ಅಲ್ಲಿಗೆ ಸೇರ್ಕೊಂಡ್ಬಿಡ್ತಾನೆ. ಸೊ ಹಾಗಾಗಿ ಯಾವಾಗ ಕಾಲಿಂದಿ ಮಡುವನ್ನು ಸೇರ್ಕೊಳ್ತಾನೋ ಆ ಕ್ಷಣದಿಂದ ಅವನ ಮೈ ವಿಷ ಎಲ್ಲ ನೀರಿನಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ವಿಷದ ಬೇಗೆಗೆ ನೀರು ಕೂಡ ಕುದೀತಾ ಇರ್ತಿರುತ್ತೆ, ಅಷ್ಟು ಕಾರ್ಕುಟ್ಕ ವಿಷ ಅದು. ಸುತ್ತಮುತ್ತಲು ಮರ ಗಿಡಗಳೆಲ್ಲ ಸುಟ್ಟು ಕರ್ಕಲಾಗ್ಬಿಡುತ್ತವೆ. ಸುತ್ತಮುತ್ತ ಯಾವುದೇ ಪ್ರಾಣಿ ಪಕ್ಷಿ ಸುಳಿದಾಡಿದ್ರೆ ಸಾಕು, ಉರಿ ತಾಳಲಾರ್ದೆ ಓಡೋಗ್ಬಿಡ್ತಾ ಇರ್ತವೆ ಅಥವಾ ಬೆಂದು ಹೋಗ್ತಾ ಇರ್ತವೆ. ಇದು ಎಲ್ಲರಿಗೂ ಅಂದರೆ ಅಲ್ಲಿರೋರಿಗೆ ಗೊತ್ತಿರುತ್ತೆ ಅಷ್ಟೇ, ಬೇರೆ ಯಾರಿಗೂ ಗೊತ್ತಿರಲ್ಲ. ಒಂದು ದಿವಸ ಬೃಂದಾವನದ ಗೋಪಾಲಕರೆಲ್ಲ ತಮ್ಮ ಹಸುಗಳನ್ನು ಮೇಯಿಸ್ಕೊಳ್ತಾ ಯಮುನಾ ನದಿ ತೀರಕ್ಕೆ ಹೋಗ್ತಾರೆ. ಇವರ ಅದೃಷ್ಟಕ್ಕೆ ಏನಾಗುತ್ತೆ, ಕಾಲಿಯನ್ನ ದುರದೃಷ್ಟ ಅಂತಲೇ ಇಟ್ಕೊಳ್ಳಿ, ಅದು ಕಾಲಿಂದಿ ಪ್ರದೇಶವಾಗಿರುತ್ತಲ್ಲ, ಬಡಪಾಯಿಗಳು ಕಾಲಿಯನ ವಿಷಯ ಗೊತ್ತಿರಲ್ಲ ಅವ್ರಿಗೆ. ನೀರಿಗಿಳಿದು ಒಂದು ಬೊಗಸೆ ನೀರನ್ನ ಎತ್ಕೊಂಡು ಕುಡಿತಾರೆ, ತತ್ಕ್ಷಣ ಸತ್ತು ಹೋಗ್ತಾರೆ ಎಲ್ರೂ. ಕೃಷ್ಣ ಅಲ್ಲಿ ನೋಡ್ತಾ ನಿಂತಿರ್ತಾನಲ್ಲ, ಅವನು ಏನು ಮಾಡ್ತಾನೆ, ಒಂದು ಹೆಜ್ಜೆ ಮುಂದೆ ಬಂದು ಆ ಶವಗಳನ್ನೆಲ್ಲ ಒಂದೇ ಸಮನೆ ನೋಡ್ತಾನೆ, ದಿಟ್ಟಿಸಿ ನೋಡ್ತಾನೆ. ಆಗಲೇ ಆಗ ಎಲ್ಲರೂ ಎದ್ದು ಬರ್ತಾರೆ, ಒಳ್ಳೆ ನಿದ್ರೆಯಿಂದ ಎದ್ದೋರ್ತಾರೆ, ಎದ್ದು ಬರ್ತಾರೆ. ಕೃಷ್ಣ ಹೇಳ್ತಾನೆ, ಇನ್ಮೇಲೆ ಯಾರು ನಾನು ಹೇಳೋವರೆಗೆ ನೀರಿಗೆ ಕೈ ಇಡಬೇಡಿ, ನೀರು ವಿಷ ಆಗಿದೆ ಅಂತ ಹೇಳ್ತಾನೆ.
ಸರಿ, ಕೃಷ್ಣ ತನ್ನ ಉತ್ತರಿಯನ್ನು ಸೊಂಟಕ್ಕೆ ಬಿಗಿದುಕೊಂಡು ಆ ಕಡೆ ಈ ಕಡೆ ನೋಡ್ತಾನೆ. ಅಷ್ಟು ದೂರದಲ್ಲಿ ಒಂದು ಮರ ದೊಡ್ಡದಾಗಿ ಭವ್ಯವಾಗಿ ಬೆಳೆದು ನಿಂತಿರುತ್ತೆ. ಅದರ ಒಂದು ರೆಂಬೆ ಉದ್ದಕ್ಕೆ ನದಿ ನೀರಿನ ಮೇಲೆ ಬಾಗಿರುತ್ತೆ. ಇದೊಂದೇ ಮರ ಯಾಕೆ ಬದುಕುಳಿದಿತ್ತು ಅಂತಂದರೆ, ಹಿಂದೆ ಗರುಡ ಅಮೃತ ಕುಂಭವನ್ನು ತೆಗೆದುಕೊಂಡು ಹೋಗ್ತಿರ್ಬೇಕಾದ್ರೆ ಅಮೃತದ ಒಂದು ಬಿಂದು ಈ ಮರದ ಮೇಲೆ ಬಿದ್ದಿತ್ತಂತೆ. ಆದ್ರಿಂದ ಈ ಮರಕ್ಕೇನು ಸಾವಾಗಿರಲಿಲ್ಲ, ಅಂದರೆ ಅದು ಸತ್ತಿರಲಿಲ್ಲ ಆ ಮರ. ಕೃಷ್ಣ ತಡ ಮಾಡಲಿಲ್ಲ, ಮರದ ಮೇಲೆ ಹತ್ಕೊಂಡು ಬಾಗಿದ ರೆಂಬೆ ಮೇಲೆ ತೆಳ್ಕೊಂಡು ತೆಳ್ಕೊಂಡು ಹೋಗಿ ಠಬ್ ಅಂತ ನದಿ ನೀರಿಗೆ ಹಾರ್ತಾನೆ. ಹಾರಿದ ರಭಸಕ್ಕೆ ಕಾಳಿಯನ ನಿದ್ರೆಗೆ ಭಂಗವಾಗುತ್ತೆ. ಸುಯ್ ಅಂತ ಮೇಲೆ ಬರ್ತಾನೆ ಕಾಳಿಯ. ನೋಡಿದ್ರೆ ಹುಡ್ಗ ಒಬ್ಬ ನೀರಿನಲ್ಲಿ ತೇಲ್ ಬರ್ತಾ ಇದ್ದಾನೆ. ವಿಚಿತ್ರ ಅಂತಂದ್ರೆ ನೀರಿನಲ್ಲಿ ತುಂಬಿದ ವಿಷ ಅವನ ಮೇಲೆ ಪರಿಣಾಮ ಬೀರೇ ಇಲ್ಲ. ಕೂಡಲೇ ಅವನಿಗೆ ಕೃಷ್ಣನ ಮೈಯನ್ನು ಸುತ್ಕೊಂಡ್ಬಿಡ್ತಾನೆ ಕಾಲಿಯ. ಇದನ್ನು ನೋಡಿದ ಗೋಪಾಲಕರೆಲ್ಲ ಬೃಂದಾವನಕ್ಕೆ ಓಡೋಗ್ತಾರೆ. ಭಯದಿಂದ ನಡುಗ್ತಾ ಅಳ್ತಾ ನಡೆದ ವಿಷಯಗಳನ್ನೆಲ್ಲ ಅಲ್ಲಿ ತಿಳಿಸ್ಬಿಡ್ತಾರೆ. ಬೃಂದಾವನವೇ ಓಡ್ ಬರುತ್ತೆ, ಏನಪ್ಪ ಹೀಗೆ ನಡೀತಾ ಇದೆ ಅಂತ ನೋಡಿದ್ರೆ ಕೃಷ್ಣನನ್ನ ಸರ್ಪ ಸುತ್ತಕೊಂಡಿದೆ, ಅವನು ಕಣ್ಮುಚ್ಕೊಂಡಿದ್ದಾನೆ ಕೃಷ್ಣ. ಇಬ್ರು ನೀರಿನ ಮೇಲೆ ತೇಲ್ತಾ ಇದ್ದಾರೆ. ಮಡುವಿನ ಸುತ್ತ ನಿಂತ್ಕೊಂಡು ನೋಡ್ತಿದ್ದವ್ರು ಜೀವವೇ ಹಾಗೋಯ್ತು, ಏನಪ್ಪ ಹಿಂಗೆ ಅಂತೆಲ್ಲ ಅಳ್ತಾ ಇದ್ದಾರೆ, ಜೋರಾಗಿ ಅಳ್ತಾ ಇದ್ದಾರೆ. ಕೃಷ್ಣ ಇದು ಏನಾಯ್ತಪ್ಪ, ನೀನಿಲ್ಲದೆ ನಾವು ಬದುಕುದಾದ್ರೂ ಹೇಗೆ ಅಂತ ಎಲ್ಲ ಜೋರಾಗಿ ಅಳ್ತಾ ಇದ್ದಾರೆ. ಕೃಷ್ಣ ಮೆತ್ತ ಕಣ್ ತೆಗಿತಾನೆ, ವಾರೆ ಗಣ್ಣಿನಿಂದ ಸುತ್ತಮುತ್ತ ನೋಡ್ತಾನೆ. ಪಕ್ಕದಲ್ಲಿ ಕಾಲಿಯನ ಬಾಲ ಕಾಣಿಸುತ್ತೆ. ಭದ್ರವಾಗಿ ಬಾಲ ಹಿಡಿದುಕೊಳ್ತಾನೆ. ತನ್ನ ಗಾತ್ರವನ್ನ ಅರ್ಧಕ್ಕೆ ಇಳಿಸ್ತಾನೆ. ಕೃಷ್ಣ ತನ್ನ ಗಾತ್ರವನ್ನೇ ಅರ್ಧಕ್ಕೆ ಇಳಿಸ್ಬಿಡ್ತಾನೆ. ಆಗೇನಾಗುತ್ತೆ, ಕಾಲಿಯ ಹಿಡ್ಕೊಂಡಿತ್ತಲ್ಲ ಅದು ಸಡಲಿಸ್ಬಿಡುತ್ತೆ, ಹಿಡಿತಾ ಸಡಲಿಸುತ್ತೆ. ಪುಸಕ್ಕಂತ ಹೊರಗೆ ಬಂದವನೇ ಅವ ಕಾಲಿಯ 1000 ಹೆಡೆ ಇತ್ತಲ್ಲ ಅದ್ರ ಮೇಲೆ ಹಾರ್ತಾನೆ. ಅಲ್ಲೇ ಡ್ಯಾನ್ಸು. ಅದನ್ನೇ ಕಾಳಿಂಗ ಮರ್ದನ ಅಂತ ಏನು ಹೇಳ್ತೀವಿ, ಅದನ್ನೇ ಕೃಷ್ಣನ ನೃತ್ಯ. ಕಾಲಿಯ ತಲೆ ಅಲ್ಲಾಡಿಸ್ತಾನೆ. ಇದೇನಿದು, ಕೃಷ್ಣ ಸುಮ್ಮನೆ ಪುಟ್ಟ ಕೃಷ್ಣ ಡ್ಯಾನ್ಸ್ ಮಾಡ್ತಿರೋದು ನೋಡ್ದಂಗೆ ಅನಿಸ್ತಾ ಇರ್ತದೆ, ಇಷ್ಟು ಭಾರ ಆಗ್ತದಾನೆ ಭಾರ ಆಗ್ತಾನೆ ಅಂದರೆ ಅಯ್ಯೋ ನನ್ನ ಹೆಡೆಗಳೆಲ್ಲ ನಜ್ಗುಜ್ಜಾಗ್ತಾ ಇವೆ, ಇದೇನು ನನ್ನ ಮೂಗು ಬಾಯಿಗಳಿಂದ ರಕ್ತ ಸುರಿತಾ ಇದೆ, ಯಾರಿವನು ಅಂತ ಯೋಚಿಸ್ತಾ ಶಕ್ತಿಹೀನನಾಗಿ ಹೋಗ್ಬಿಡ್ತಾನೆ. ರಕ್ತಸಿಕ್ತನಾಗಿ ಸೋತ್ ಬಿದ್ದು ಹೋಗ್ತಾನೆ. ನೋಡ್ತಾ ಇದ್ದವರೆಲ್ಲ ಜೈ ಜೈಕಾರ ಮಾಡ್ತಾರೆ. ಕೃಷ್ಣ ಕ್ಷತವಿಕ್ಷತನಾಗಿ ಬಿದ್ದಿದ್ದಕ್ಕ ಕಾಲಿಯನನ್ನ ಮುಟ್ತಾನೆ. ಅಯ್ಯ, ನೀನು ಲೋಕಕಂಟಕನಾದೆ, ಆದ್ರಿಂದ ನಿನ್ನನ್ನು ಶಿಕ್ಷಿಸಬೇಕಾಯಿತು. ನೀನು ಇಲ್ಲಿಂದ ಸಾಗರ ತಳಕ್ಕೆ ಹೊರಟು ಹೋಗು, ಹೋಗೋ ಮೊದಲು ಈ ಸರೋವರದ ವಿಷವನ್ನು ಪೂರ್ತಿ ಹೀರ್ಕೊಂಡು ಹೋಗು, ಇದು ವಿಷಜಲವಲ್ಲ, ಇಂದಿನಿಂದ ಅಮೃತ ಜಲವಾಗಬೇಕು ಅಂತ ಹೇಳ್ತಾನೆ. ಕಾಲಿಯ ಒಪ್ಕೋತಾನೆ. ಕೃಷ್ಣ ಹೇಳ್ದಂತೆ ನೀರಿನಲ್ಲಿರ್ತಕ್ಕಂಥ ಅಷ್ಟು ವಿಷವನ್ನು ಹೀರ್ಕೊಂಡ್ಬಿಟ್ಟು ಹೊರಟೋಗ್ತಾನೆ. ಶ್ರೀಕೃಷ್ಣನ್ಗೆ ಮತ್ತೊಂದು ಬಿರುದು ಏನು, ಕಾಲಿಯ ಫಣಿಮಾಣಿಕ್ಯ ಮಂಡಿತ ಶ್ರೀಪದಾಂಬುಜ ಅಂತ ಕೃಷ್ಣನ್ ಕಾಳಿಯ ಮರ್ದನ, ಕಾಳಿಂಗ ಮರ್ದನನ್ನ ಮಾಡ್ತಕ್ಕಂಥ ಕೃಷ್ಣ ಅಂತ. ಚೆನ್ನಾಗಿದೆ ಅಲ್ವಾ? ಧನ್ಯವಾದಗಳು.